ಎಲ್ಲ ಒಕ್ಕಲಿಗ ಕುಲ ಬಾಂಧವರಿಗೆ ನಮಸ್ಕರಿಸುತ್ತಾ, ಏನು ಈ ದಿನ ನಮ್ಮ MULBAGAL ತಾಲೂಕು ಒಕ್ಕಲಿಗರ ಸಮುದಾಯ ಭವನದಲ್ಲಿ ನಮ್ಮ ಎಲ್ಲ ಸಮುದಾಯದ ಹಿರಿಯರು, ರಾಜಕೀಯ ಮುಖಂಡರು, ನಮ್ಮ ಸಮುದಾಯದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಸೇರಿ ಏನು ಇದೇ ತಿಂಗಳು 22ರಿಂದ ಅಕ್ಟೋಬರ್ 7ರವರೆಗೂ 15 ದಿನ ಈ ಸರ್ಕಾರ ನಡೆಸ್ತಕ್ಕಂಥ ಜಾತಿ ಸಮೀಕರಣದ ಬಗ್ಗೆ ಮಾಹಿತಿ ಯಾವ ರೀತಿ ನೀಡಬೇಕಂತಕ್ಕಂಥದ್ದನ್ನು ಹಿರಿಯರು ಭಾಳಷ್ಟು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣವರು ಮತ್ತು ಆ ಎಲ್ಲ ಸದಸ್ಯರು, ಉಪಾಧ್ಯಕ್ಷರುಗಳು ಎಲ್ಲ ಕೂಡ ಸೇರಿಕೊಂಡು ಸುಮಾರು ದಿನಗಳಿಂದ ಇದ್ರ ಬಗ್ಗೆ ಕೂಲಂಕುಷವಾಗಿ ಎಲ್ಲ ಗ್ರಾಮಗಳಿಗೂ ತಲುಪಿಸೋ ನಿಟ್ಟಿನಲ್ಲಿ ಅವರು ಇದನ್ನು ಅರಿವು ಮೂಡಿಸಬೇಕು ನಮ್ಮ ಸಮಾಜ ಜನರಿಗೆ ಅಂಥೇಳಿ ಭಾಳಷ್ಟು ಕಷ್ಟಪಟ್ಟು ನಮ್ಮ ಶಿವಣ್ಣವರು ಭಾಳಷ್ಟು ಅವರೇ ಖುದ್ದು ಎಲ್ಲರೂ ಕೂಡ ಫೋನ್ ಮುಖಾಂತರ ತಿಳಿಸಿ ಇವತ್ತಿಲ್ಲಿ ಕರೆಸಿ ನಾವು ಜಾತಿ ಸಮೀಕರಣಕ್ಕೆ ಬಂದಂಥ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ನಾವು ಏನನ್ನು ನಮೂದೆ ಮಾಡಬೇಕು. ಇದು ಕಾಲಮ್ ನಂಬರ್ 9ರಲ್ಲಿ A1541 Vokkaliga ಓ, ಆ ಒಕ್ಕಲಿಗ ಅಂತ ಬರೆಸಬೇಕು. ಮತ್ತು ಕಾಲಮ್ ನಂಬರ್ 10 ಉಪಜಾತಿಯಲ್ಲಿ ಸಬ್ ಕ್ಯಾಸ್ಟು ಅಲ್ಲಿ ಒಕ್ಕಲಿಗ ಅಂತ ಏನು ಬರ್ಸ್ಬೇಕು ಅಂತ ನಮಗೆ ಈಗಾಗಲೇ ನಮ್ಮ ಸ್ವಾಮೀಜಿಗಳು KOLAR ಕ್ಕೆ ಬಂದಂಥ ಸಂದರ್ಭದಲ್ಲಿ ಆದೇಶ ನೀಡಿದ್ದಾರೆ. ಅದೇ ರೀತಿ ಕೂಡ ನಮ್ಮ ಸಮಾಜದ ಎಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಈ 15 ದಿನ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ನಾವೆಲ್ಲ ಕೂಡ ಕೆಲಸ ಮಾಡಬೇಕಾಗ್ತದೆ. ಬಹುಮುಖ್ಯವಾಗಿ ಯುವ ಜನತೆ ಇದ್ರ ಬಗ್ಗೆ ಸ್ಥಳೀಯ ಇವಾಗ ಏನಿರ್ತಾರೆ ನಮ್ಮ ಯುವಕರು ಊರುಗಳಲ್ಲಾಗಿರ್ಬೋದು, ಮುಳುಬಾಗಿಲಿನಲ್ಲಾಗಿರ್ಬೋದು, ಯಾವುದೇ ಊರಲ್ಲಾಗಿರ್ಬೋದು, ಅಲ್ಲಿ ನಮ್ಮ ಸಮಾಜದ ಜನರಿದ್ದಂಥ ಸಂದರ್ಭದಲ್ಲಿ ನೀವು ಇವತ್ತಿಂದನೇ ಕೂಡ ಅವ್ರ ಮನೆಗೆ ಹೋಗಿ ನೀವು ಈ ರೀತಿ ವಾಸ್ತವಾಂಶ ಏನಿದೆ, ನಿಮ್ಮ ಆರ್ಥಿಕ ಸ್ಥಿತಿಗತಿಗಳು ಏನಿದ್ದಾವೆ, ನಿಮ್ಮದು ಎಷ್ಟು ಜಮೀನಿದೆ, ನಿಮ್ಮ ಹತ್ರ ನಿಮ್ಮ ಬಳಿ ಏನು ಓದಿದ್ದೀರಾ, ನಿಮ್ಮ ಬಳಿ ಎಷ್ಟು ಹಣ ಇದೆ, ನಿಖರವಾಗಿ ಮಾಹಿತಿ ನೀಡಿದಲ್ಲಿ ನಮ್ಮ ಸಮಾಜಕ್ಕೆ ನೀವೊಂದು ಅನುಕೂಲ ಮಾಡ್ದಂಗೆ ಆಗ್ತದೆ. ನಮ್ಮ ಸಮಾಜದ ಅನ್ನ ಸರ್ಕಾರಗಳು ಗುರುತಿಸಿ ನಮಗೇನಾದರೂ ಈಗ ಏನು ಉಳಿದಿದೆ ನಮ್ಗೆ 4% ರಿಸರ್ವೇಷನ್ನ, ಅದನ್ನು ಈಗಾಗಲೇ ನಮ್ಮ ಸ್ವಾಮೀಜಿಗಳು 2014ರಿಂದ ಕೂಡ ಇದನ್ನು ಧ್ವನಿ ಎತ್ತಿದ್ದಾರೆ, ನಮ್ಗೆ ಇನ್ನೂ ರಿಸರ್ವೇಷನ್ ಬರಬೇಕು ಅಂತ. ಆ ನಿಟ್ಟಿನಲ್ಲಿ ಏನಾದ್ರು ಸರ್ಕಾರಗಳ ಗಮನ ಹರಿಸಿ ಒಕ್ಕಲಿಗರಲ್ಲಿ ಕೂಡ ಬಹಳಷ್ಟು ಹಿಂದೆ ಉಳಿದಿರ್ತಕ್ಕಂಥ ಜನರಿದ್ದಾರೆ, ಆರ್ಥಿಕವಾಗಿ ಬಹಳಷ್ಟು ಹಿನ್ನಡೆ ಇದ್ದಾರೆ, ಅಂಥವ್ರನ್ನ ಗುರುತಿಸಿ ಅವ್ರಿಗೆಲ್ಲ ಕೂಡ ಅನುಕೂಲ ಆಗ್ತದೆ. ನಾವೇನೋ ಈ ರೀತಿ ಇವಾಗ ಅನುಕೂಲವಾಗಿರ್ತಕ್ಕಂಥವ್ರು ಇದನ್ನು ನೆಗ್ಲೆಕ್ಟ್ ಮಾಡಬಾರ್ದು, ಅವರು ಕೂಡ ಸಂಕ್ಷಿಪ್ತ ಮಾಹಿತಿ ನೀಡಬೇಕು. ಯಾಕಂದರೆ ಮುಂದಿನ ಪೀಳಿಗೆಗೆ ನಾವು ಮಾಡ್ತಕ್ಕಂಥ ಒಂದು ಉಪಕಾರ ಇದಾಗಿರ್ತದೆ. ಅದಕ್ಕೆ ತಾವೆಲ್ಲ ಕೂಡ ಯುವಕರು ಕೂಡ ಬಹುಪಾಲಾಗಿ ಒಂದು ವಾರ ಕಾಲ ಅವರವ್ರ ಊರುಗಳಲ್ಲಿ ಎಷ್ಟು ಮಾತ್ರನೇ ಇಲ್ಲ, ಅವರ ಊರುಗಳಲ್ಲಿ ಅವರು ಪ್ರಚಾರ ಮಾಡಿಕೊಂಡ್ರೆ ನಮ್ಮ ಹಿರಿಯರಿಗೆಲ್ಲ ಕೂಡ ಕೆಲಸ ಕಡಿಮೆ ಆಗ್ತದೆ, ಅವ್ರ ಮೇಲೆ ಪ್ರೆಷರ್ ಕಡಿಮೆ ಆಗ್ತದೆ. ಇಂಥವರು ನಮ್ಮ ಸಮಾಜಕ್ಕೆ ಏನು ಮಾಡಬೇಕಂತ ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ, ಅದೆಲ್ಲ ಕೂಡ ನಾವು ಹೆಗಲ ಮೇಲೆ ಹೊತ್ತುಕೊಂಡು ನಾವೆಲ್ಲ ಯುವಕರೆಲ್ಲ ಕೂಡ ಅದ್ರ ಬಗ್ಗೆ ಮಾತ್ರ ಗಮನ ಒಂದು 15 ದಿನ, ತದನಂತರ ಅವ್ರವ್ರ ಕೆಲಸಗಳು ಅವ್ರವ್ರು ಮಾಡ್ಕೊಬೋದು ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಕಳಕಳಿ ಮನವಿ ಮಾಡ್ತಾ ನಾವೆಲ್ಲ ಕೂಡ 15 ದಿನ ತಮ್ಮ ಮನೆಗಳಿಗೆಲ್ಲ ಕೂಡ ಬಂದು ಖುದ್ದು ಯಾವ ರೀತಿ ತಾವು ಎಲ್ಲ ಕೂಡ ಈ ಜಾತಿ ಇದರಲ್ಲಿ ಏನು ಬರ್ಸ್ಬೇಕು, 9ನೇ ಕಾಲಮ್ 10 ಕಾಲಮಲ್ಲಿ ಯಾವ ರೀತಿ ನೀವು ಹೇಳಬೇಕಂತಕ್ಕಂಥದ್ದು ಕೂಡ ನಮ್ಮ ಮುಖಂಡರ ಜವಾಬ್ದಾರಿ ಇರ್ತದೆ. ನಾವೆಲ್ಲ ಕೂಡ ತಿಳಿಸ್ಕೊಡ್ತೀವಿ ಅಂತ ಕೂಡ ತಮಗೆಲ್ಲ ಮನವಿ ಮಾಡ್ತಾ ತಮ್ಮ ತಮ್ಮ ಕೆಲಸವನ್ನು ತಾವು ತಾವು ಮಾಡ್ಕೊಬೇಕು ಅಂತ ಈ ವಾಹಿನಿ ಮುಖಾಂತರ ತಮಗೆಲ್ಲ ಕೂಡ ಮತ್ತೊಮ್ಮೆ ಕಳಕಳಿ ಮನವಿ ಮಾಡ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಗುರುದೇವ್.